ಹಾಯ್ ಹಲೋ ನಮಸ್ಕಾರ, Anika Vlogs Kannada ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಸಿಂಪಲಾಗಿ ಹೀರೇಕಾಯಿ ಪಲ್ಯ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ರುಬ್ಬೋದು ಬೇಡ, ಮಸಾಲೆ ಬೇಡ ಅಥವಾ ಏನೂ ಬೇಡ, ಜಸ್ಟ್ ಸಿಂಪಲಾಗಿ ಫ್ರೈ ಮಾಡಿದರೆ ಆಯಿತು. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಆಯಿಲ್ನ ಹಾಕಿ ಅದನ್ನು ಕಾಯೋದಕ್ಕಿಟ್ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಸಿದೋಗ್ಬಿಡುತ್ತೆ. ಸೊ ಅದಕ್ಕೆ ಒಗ್ಗರಣೆ ಹಾಕಿ ಸಾಸಿವೆ, ಜೀರಿಗೆ, ಹಾಗೆ ಒಂದು ಒಣಮೆಣ್ಸಿನ್ಕಾಯಿ, ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು. ಈರುಳ್ಳಿ ಎಲ್ಲ ಕೆಂಪಗಾಗೋವರೆಗೂ ನೀಟಾಗಿ ಹುರ್ಕೊಳ್ಳಿಪ್ಪ. ನಾನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ, ಹಾಗಾಗಿ ನನಗೆ ಆಯಿತು. ಬಟ್ ನೀವು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸೊ ಅದಾದಮೇಲೆ ಹೀರೆಕಾಯಿನ ಈ ರೀತಿ ರೌಂಡ್ ರೌಂಡಾಗಿ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತುಂಬ ಏನು ದಪ್ಪದಾಗಿ ಬೇಡ, ತೆಳುವು ಸ್ಲೈಸ್ ಥರನೇ ಹೊಡೀರಿ. ತುಂಬ ದಪ್ಪದಾಗಿ ಹೊಡೆದ್ರೂ ಹೀರೆಕಾಯಿ ಬೇಯಲ್ಲ. ಸೊ ನೋಡಿ, ಈ ಥರ ರೌಂಡ್ ರೌಂಡಿಗೆ ನಾನು ಕಟ್ ಮಾಡಿಕೊಂಡು ಈರುಳ್ಳಿ ಜೊತೆಯೇ ಅದನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೇ ರುಚಿ ಚೆನ್ನಾಗಿರುತ್ತೆ, ಅದು ತುಂಬ ಓವರಾಗೂ ಹಾಕಬೇಡಿ. ನಮ್ಮ ಮನೇಲಿ ನಾವಿರೋದಿಬ್ಬರೇ, ಹಾಗೆ ನಾನು ಸ್ವಲ್ಪ ಕ್ವಾಂಟಿಟಿಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಟೊಮೆಟೊನ ಪೂರ್ತಿಯಾಗಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಹುಳಿ ಜಾಸ್ತಿ ಇದ್ದರೆ ತುಂಬ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ. ಸೊ ನಿಮಗೆ ಸ್ವಲ್ಪ ಕಡಿಮೆ ಅಥವಾ ಜಾಸ್ತಿ ಬೇಕು ಅಂದರೆ ಕಡಿಮೆ ಜಾಸ್ತಿ ಮಾಡ್ಕೊಳ್ಳಿ. ಸೊ ನೀಟಾಗಿ ಅದನ್ನು ಕೂಡ ಆಯಿಲಲ್ಲಿ ಹೀರೆಕಾಯಿ ಜೊತೆಯೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಆದರೂ ನೀಟಾಗಿ ಫ್ರೈ ಆಗಬೇಕು ಆಯಿಲಲ್ಲಿ ಹೀರೆಕಾಯಿ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ. ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಅದೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇರಲಿ, ತುಂಬ ಹೈ ಫ್ಲೇಮ್ ಬೇಡ. ಉಪ್ಪು ಹಾಕಿದ ತಕ್ಷಣ ಟೊಮೆಟೊ ಆಗಲಿ ಹೀರೆಕಾಯಿ ಆಗಲಿ ನೀರು ಬಿಟ್ಕೊಳ್ಳುತ್ತೆ, ಸ್ಮ್ಯಾಶ್ ಆಗುತ್ತೆ. ಖಂಡಿತ ಅಲ್ಲಿ ನಾವು ನೀರು ಹಾಕೋ ನೆಸೆಸಿಟಿನೇ ಬರಲ್ಲ. ಸೊ ನೋಡ್ಬೋದು ನೀವೀಗ ಲಿಡ್ ಕ್ಲೋಸ್ ಮಾಡಿ ನಾನೊಂದು 5 ನಿಮಿಷ ಆದಮೇಲೆ ತೆಗೆದೆ. ನೀರೆಲ್ಲ ನೀಟಾಗಿ ಡ್ರೈ ಆಗಿದೆ, ಹೀರೆಕಾಯಿ ಕೂಡ ಬೆಂದಿದೆ. ನಾನು ಅಲ್ಲಿ ಆ ಥರ ಪ್ರೆಸ್ ಮಾಡಿ ನೋಡ್ತೀನಿ ಯಾವುದೇ ತರಕಾರಿ ಆದರೂ. ಸೊ ನೀಟಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಯಾವುದೇ ರೀತಿ ಎಕ್ಸ್ಟ್ರಾ ಇದು ಮಾಡಲ್ಲ. ಸ್ವಲ್ಪ ಚಿಲ್ಲಿ ಪೌಡರ್ನ, ಅಚ್ಕಾರದ ಪುಡಿ ಅಂತ ಏನು ಹೇಳ್ತೀವಲ್ಲ, ಆ ಮೆಣಸಿನ್ಕಾಯಿ ಪುಡಿನ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಇಲ್ಲಿಗೆ ಸಾಂಬಾರು ಪುಡಿ ಬೇಕಿಲ್ಲ, ಜಸ್ಟ್ ಅಚ್ಕಾರದ ಪುಡಿ ನಾವು ಯೂಸ್ ಮಾಡ್ತೀವಲ್ಲ ಮೆಣಸಿನ್ಕಾಯಿ ಪುಡಿ, ಆ ಮೆಣಸಿನ್ಕಾಯಿ ಪುಡಿಯನ್ನು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ನನಗೆ ಖಾರ ಜಾಸ್ತಿ ಬೇಕು ಅಂತ, ನಿಮಗೆ ಖಾರ ಬೇಕಿಲ್ಲ ಅಂದರೆ ಸ್ಕಿಪ್ ಮಾಡಿ.
ತುಂಬಾ ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಚ್ಕಾರದ ಪುಡಿನ ಹಾಕೋದ್ರಿಂದ. ಇದು ಹೀರೆಕಾಯಿ ಏನಾದರೂ ಇನ್ನೂ ಪೂರ್ತಿ ಪ್ರಮಾಣದಲ್ಲಿ ಬೆಂದಿಲ್ಲ ಅಥವಾ ಸ್ವಲ್ಪ ಸೆಮಿ ಗ್ರೇವಿ ಥರ ಬೇಕು ಅನ್ನೋ ಫೀಲ್ ಏನಾದರೂ ಇತ್ತು ಅಂತಂದರೆ ಸ್ವಲ್ಪ ನೀರನ್ನು ಹಾಕಿ ನೀವು ಕುದಿಸ್ಕೊಳ್ಳಿ. ನನಗೆ ಯಾಕೋ ಸ್ವಲ್ಪ ತೆಳುಗಿರಲಿ, ತುಂಬ ಡ್ರೈ ಬೇಡ ಅನ್ನಿಸ್ತು, ಅದಕ್ಕೆ ನಾನು ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಇದಾದಮೇಲೆ ನೋಡ್ಬೋದು, ಈಗ ನೀರಿನ ಅಂಶ ಎಲ್ಲ ನೀಟಾಗಿ ಡ್ರೈ ಆಗಿದೆ. ನಮಗೆ ಹೀರೆಕಾಯಿ ಪಲ್ಯ ಹೇಗೆ ಬೇಕೋ ಹಾಗೆ ರೆಡಿಯಾಗಿದೆ. ತುಂಬ ಈಸಿಯಾಗಿ ತುಂಬ ಹೆಲ್ತಿಯಾಗಿ ತಿನ್ಬೋದು. ಸೊ ಹೀಗಿತ್ತು ನಮ್ಮ ಹೀರೆಕಾಯಿ ಪಲ್ಯ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.